ಎಲ್ರಿಗೂ ನಮಸ್ಕಾರ, ನಮ್ಮ ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನಮ್ಮ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಗುರ್ರ್ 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 ಗುರ್ರ್. ಚಿಂಟು ಬಾರೋ, ಎಂತ ಚೆನ್ನಾಗೈತೆ ಗಾಡಿ. ಹಾ ನಂದು. ಅಯ್ಯಪ್ಪ ಸ್ವಾಮಿ, ನಂದನ್ನೇ ನನಗ್ ಬೇಕು ಅಂತ ಕೇಳ್ಚ ನಮ್ದ. ನೀನ್ ಕೊಟ್ರು ಬೇರೆ ಹೇಳು. ಇನ್ಮೇಲೆ ನಾನು ಯಾರಿಗೆ ಏನು ಕೊಡಲ್ಲ ಕಣ, ಯಾರಿಗೆ ಏನೇ ಕಷ್ಟ ಬಂದ್ರು ಏನು ಕೊಡ್ಸಲ್ಲ, ಏನು ಕೊಡಲ್ಲ. ಯಾಕಪ್ಪ ನಿನ್ಗೇನಾತ ಅಲ್ಲಿ? ಅಲ್ವಲ್ಲ, ಆ ರಂಗಜ್ಜಿ ಯೋಟ್ ಇರ್ಬೇಕು ನೋಡಲ್ಲ. ಯಾಕೋ ಏನಾತೋ? ಅಲ್ಲ, ಮೊನ್ನೆ ಮುಂಜಂಗೆ ನಾವೆಲ್ಲ ದುಡ್ಡು ಹಾಕೊಂಡು ಬ್ಯಾಗ್ ಕೊಡ್ಸಿವಲ್ಲ, ನಮ್ಮ ಅಜ್ಜಿಗ್ ಪಿಟ್ಟಿಂಗ್ ಇಟ್ಟೈತಲ್ಲ, ಹೋಗಿ ಹೋಗಿ ಆ ಈ ಲೆಕ್ಕ ಹೆಂಗೈತಿ. ನಮ್ಮ ಅಜ್ಜಿ ಬಂದು ದಾನಶೂರ ಏನು ದಾನಶೂರ ಕರ್ಣ ಅನ್ಕೊಂಡಿದ್ದೆ ನೀನು, ಮತ್ತೀಗ ಏನ್ ಸತ್ಯ ಹರಿಶ್ಚಂದ್ರನ್ ತುಂಡು ನೀನು, ಎಲ್ಲ ನಾ ದಾನ ಮಾಡಿ ದಾನ ಮಾಡಿಕ್ಕು, ನಾ ಏನ್ ನೀನೇನು ದುಡಿಚ ನೋಡು, ಅದಕ್ಕೆ ನೀನ್ ದುಡ್ಡು ದಾನ ಮಾಡು, ಅವ್ರಿಗೂ ಇವ್ರಿಗೂ ಕೊಡು ಅಂತ ಬೈತು ಕಣ. ನೋಡ್ದೆ ವಜ್ಜ ಹೆಂಗೆ ಪಿಟ್ಟಿಂಗ್ ಇಕ್ಕೈತಿ ನಿನ್ ಮ್ಯಾಲೆ. ಚಿಂಟು ನೆನೆದವರ ಮನದಲ್ಲಿ ನೂರು ವರ್ಷ ಆಯಸ್ ಕಣ. ನೋಡು, ನಾವು ಬೈಕ್ ಅಂತಿದೀವಿ, ಆ ಅಜ್ಜಿನೇ ಬಂದೈತಿ ಇಲ್ಲಿಗೆ. ಏನಜ್ಜಿ?
ಅಲ್ಲ ಅಲ್ಲ ಅಲ್ಲ, ಯಾಕ್ರಲ್ಲ ಹುಡುಗರ ಏನ್ ಇಬ್ಬರು ಜಗಳಾಡ್ಕೊಂಡ್ರಿ? ಮಕ್ಕ ಆಟ ಇಟ್ಟಿದ್ದೀರಾ? ಹಾ,
ನಮ್ದು ಯಾಕ ಹೇಳು?
ಏನಿಲ್ಲ, ಐನೂರು ರೂಪಾಯಿ ದುಡ್ಡು ಬೇಕಿತ್ತು, ನಿಂತಾಗೇನೋ ಐನೂರು ರೂಪಾಯಿ ಐತಂತಲ್ಲ, ಕೊಡ್ಬೇಕಂತೆ ನಿಮ್ ಗುಂಡಜ್ಜಿ ಹೇಳೈತಿ.
ನೋಡು, ನಾವು ಹುಡುಗ ಬ್ಯಾಗ್ ಕೊಡ್ಸಿದ್ಕೆ ನಮ್ಮ ಅಜ್ಜಿಗೆ ಹಾಕೊಟ್ಟೈತಿ, ಈಗ ಐನೂರು ರೂಪಾಯಿ ಕೊಡ್ಬೇಕಂತ ಮಾಡ್ತೀನಿ. ಅಜ್ಜ, ನಾನು ಕುಬೇರನ್ ಮೊಮ್ಮಗನ್ ಮಾಡ್ಕೊಂಡಿದ್ದೆ.
ಯಾಕಲ್ಲ ಪಾಪ ಹಂಗಂತ್ಯ ನೀನು? ಈ ಊರಿನ ಮುದ್ದಿನ ಹುಡುಗ ಅಲ್ವೇ? ಕೊಡು, ನಿಮ್ಮ ಅಜ್ಜಿನೂ ಹೇಳೈತಿ ಕೊಡಪ್ಪ ಸ್ವಾಮಿ, ನನ್ಗೇನು ಸಾಲ ಕೊಡ್ರಿ, ವಾಪಸ್ ಕೊಡ್ತೀನಿ.
ನಂದಾಗ ಯಾವ ಐನೂರು ರೂಪಾಯಿನೂ ಇಲ್ಲ, ನೂರು ರೂಪಾಯಿನೂ ಇಲ್ಲ, ನಂತ ಒಂದ್ ರೂಪಾಯಿನೂ ಇಲ್ಲ ಗೊತ್ತೇ. ಮಂಜಂಗೆ ಮೊನ್ನೆ ಬ್ಯಾಗ್ ಕೊಡ್ಸಿದ್ದೆ ಹಾಕಿ, ನಂತ ಒಂದ್ ರೂಪಾಯಿನೂ ದುಡ್ಡಿಲ್ಲ. ನಾನು ಇನ್ಮೇಲೆ ಇದ್ರೂನು ಕೊಡಲ್ಲ.
ಯಾಕೋ ಏನಾಯ್ತು?
ಯಾನ ಹುಡ್ಗಂಗೆ ಯಾ ನೂರ್ ನೂರು ರೂಪಾಯಿ ಬಿದ್ದೈತೆ ಅಷ್ಟೇ. ಆ ಬ್ಯಾಗ್ ಅರ್ಧೋಯ್ತಂತ ಕೊಡ್ಸಿದ್ಕೆ ಯಾರ ನಮ್ಮ ಅಜ್ಜಿಗೆ ಹೇಳಿ ನನ್ನನ್ನು ವಹಿಸಿ ಹೆಂಗ್ ಬೈದೈತ್ ನಮ್ಮ ಅಜ್ಜಿ. ನಾನು ಅದಕ್ಕೆ ಹೇಳಿದ್ದೀನಿ ನಮ್ಮ ಅಜ್ಜಿಗೆ, ನನ್ನ ಮೇಲೆ ನಾನು ಇನ್ಮೇಲೆ ನನ್ಗೆ ದುಡ್ಡು ಕೊಡ್ಬೇಡ, ನಾನು ಯಾರಿಗೂ ದುಡ್ಡು ಕೊಡಲ್ಲ, ಏನು ಹೆಲ್ಪ್ ಮಾಡಲ್ಲ ಅಂತಂದು.
ಥೂ, ಯಾವಲೇ ಹೇಳು, ಆ ಬಂಗಾರದಂತ ಹುಡುಗ, ಆ ಹುಡುಗನ ಮೇಲೆ ಚಾಡಿ ಹೇಳ್ಯಾರಿ. ಏನ್ ನೂರು ರೂಪಾಯಿ ಹಾಕಿ ಏನೋ ಫ್ರೆಂಡ್ಶಿಪ್ ಅಂತಂದು ಕೊಡ್ಸಿರ್ತೀರ. ಯಾರು ಹೇಳಿರ? ಹೋಗ್ಲಿ ಬಿಡತ್ತಾಗಿ, ಇವಾಗ ಏನ್ ಕೊಡಪ್ಪ?
ಕೊಡಲ್ಲ ಅಂತ ಹೇಳಿ ಅಜ್ಜಿ, ನಂತಾಗಿಲ್ಲ ಹೋಗು, ನಂತಾಗಿಲ್ಲ ಕೊಟ್ಟಿದ್ನಂತವು ಇಲ್ಲ.
ಇಲ್ಲ ಥೋ, ಎಂತ ಕೆಲಸ ಆತು. ನಾನು ಹೇಳ್ಬಿಟ್ಟು ಇವಾಗ ನಾನು ಅನ್ಭವ್ಸಂಗಾಗೈತಿ. ಯಾರನ್ನ ಕೇಳೋಣಪ್ಪ, ಏನ್ ಮಾಡೋದು ಈ ಚಿಂಟು?
ಅಜ್ಜಿ ಸುಮ್ಮನಾದ್ರೆ ಸರಿಯಾಗೈತಿ. ಇನ್ನೊಂದು ಮಾತಾಡಿದೆ ಅಂದ್ರೆ ನಾನು ಸುಮ್ಮನಿರಲ್ಲ ನೋಡು, ಆಮೇಲೆ ಏನೋ ಅಂದ್ಬಿಡ್ತೀನಿ.
ಅಯ್ಯಪ್ಪ, ಯಾಕಲ್ಲ ಚಿಂಟು ಹಂಗಾಡ್ತೀನಿ ನೀನು? ಏನ್ ಕೊಡ್ಬೇಡ ಹೋಗು.
ನೋಡು ಹೆಂಗೈತೆ. ಆ ಚಾಡಿ ಹೇಳಿದ್ದಕ್ಕೆ ಇವಾಗ ನೋಡು, ನಿನ್ನನ್ನೇ ಕೇಳೋ ಪರಿಸ್ಥಿತಿ ಬಂದೈತಿ. ಅದಕ್ಕೆ ನಾನು ಕೊಟ್ಟಿಲ್ಲ.
ಪಾಪ, ಯಾಕಲ್ಲ ಆ ರಂಗಜ್ಜಿಗೆ ದುಡ್ಡು ಕಳ್ಸಿದ್ದೆ, ಕೊಡ್ಬೇಕು ತಾನೆ?
ಅಜ್ಜಾಯ್, ಸುಮ್ಮನಿದ್ರೆ ಸರಿಯಾಗೈತೆ. ನನ್ಗೇನು ಸಿಟ್ಟು ಬರ್ಸ್ಬೇಡ. ಮೊನ್ನೆ ಕೆನ್ನಿಗೆ ಪೈಡಮ್ಮ ಕೊಟ್ಟಿದ್ದ. ಆ ನಿಂತ ವಹಿಸ್ಕೊಂಡು ಬಡಿಸ್ಕೊಂಡು ಬೈಸ್ಕೊಂಡು ನಾನು ಯಾರಿಗೂ ದುಡ್ಡು ಕೊಡಲ್ಲ ಹೇಳಿಲ್ವೇ? ನಾನು ಒಂದ್ ರೂಪಾಯಿನೂ ನನ್ ಇದ್ರೆ ಕೊಡಲ್ಲ ಅಂತಂದು.
ಅಲ್ವಲ್ಲ ಪಾಪ, ಏನೋ ಸಿಟ್ಟಾಗಿ ಬೈದೆ.
ನೀನು ಸಿಟ್ಟಾಗಿ ಬೈದೋ ಶಾಂತವಾಗಿ ಬೈದೋ ನನಗೆ ಒಂದು ಗೊತ್ತಿಲ್ಲ. ನಾನು ಒಂದ್ ರೂಪಾಯಿನೂ ಯಾರಿಗೂ ಕೊಡಲ್ಲ. ನಮ್ಮ ಮನೆಗೆ ನೀನೇ ಹೇಳ್ಕೊಳ್ಸಿರು, ಸಾರು ಕೊಡ್ರಿ ಅಂದ್ರೂ ಒಂದ್ ಲೋಟ ಸಾರು ಒಯ್ಯಲ್ಲ. ಇನ್ಮೇಲೆ ನಾನು ಹಂಗೆ.
ಹೋಗಿ ಹೋಗಿ ನಿನಗೆ ಹೇಳ್ತೀನಲ್ಲ.
ಇವ್ರೇನ್ ನನ್ನ ಏನ್ ಮಾಡ್ಕೊಂಡಾರಪ್ಪ? ನಾನು ಗೊಂಬೆ ಮಾಡ್ಕೊಂಡಾರ ನಮ್ಮಂಗೆ? ಒಂದ್ಸಲಿ ಕೊಡು ಅಂತ, ಒಂದ್ಸಲಿ ಕೊಡ್ಬೇಡ ಅಂತ, ಒಂದ್ಸಲಿ ಕೊಡ್ತೀಯ ಅಂತ ಬರೀ ಒಯ್ಯೋದೇ ಆತಿ ಇವ್ರದು. ಹಾ, ಹೇಳ.
ಯಾಕಲ್ಲ ಕೊಣಗ್ತಿರೋದು?
ಏನು ಇಲ್ಲ, ನೀನೇ ಕೊಡ್ಕೆ ಹೋಗು ದುಡ್ಡಿದ್ರೆ.
ಕಿತ್ತಿಕೆಣ್ಣಂತ.